ಹಾಯ್ ಸ್ನೇಹಿತರೆ, welcome to AMS Kannada. ಕಪ್ಪಾದ, ಉದ್ದ ಮತ್ತು ದಪ್ಪವಾದ ಕೂದಲು ಯಾರಿಗೆ ತಾನೇ ಇಷ್ಟ ಆಗಲ್ಲ? ಎಲ್ಲರೂ ಇಷ್ಟಪಡ್ತಾರೆ. ಆದರೆ ಹವಾಮಾನದ ಬದಲಾವಣೆ, ಕಲುಷಿತವಾದ ನೀರು, ಅತಿಯಾದ ಕೆಮಿಕಲ್ಯುಕ್ತ ಶಾಂಪೂ ಮತ್ತು ಸೋಪುಗಳ ಬಳಕೆಯಿಂದ ಕೂದಲು ಹೆಚ್ಚಾಗಿ ಉದುರುತ್ತದೆ. ಅಷ್ಟೇ ಅಲ್ಲದೆ ತಲೆಹೊಟ್ಟು, ಬಾಲನೆರೆ ಸಮಸ್ಯೆ, ಕೂದಲು ಬೇಗನೆ ಬೆಳ್ಳಗಾಗುವುದು, ಈ ಎಲ್ಲ ರೀತಿ ಕೂದಲಿನ ಸಮಸ್ಯೆ ನಿವಾರಣೆ ಮತ್ತು ಆರೈಕೆಗಾಗಿ ಈ ಕೆಳಗಿನ ಮನೆಮದ್ದುಗಳು ಬಹಳ ಉಪಯೋಗಕಾರಿಯಾಗಿವೆ. ಕೂದಲು ದಪ್ಪ ಮತ್ತು ಉದ್ದವಾಗಿ ಬೆಳೆಯಲು 19 ಮನೆಮದ್ದುಗಳು. 1. ಸಾಸಿವೆ ಎಣ್ಣೆಗೆ 2 ಚಮಚ ಹಾಲನ್ನು ಮಿಕ್ಸ್ ಮಾಡಿ ತಲೆ ಕೂದಲಿಗೆ ಹಚ್ಚುವುದರಿಂದ ಕೂದಲು ದಪ್ಪ ಮತ್ತು ಉದ್ದವಾಗಿ ಬೇಗ ಬೆಳೆಯುತ್ತವೆ. 2. ವಾರದಲ್ಲಿ 2 ದಿನವಾದರೂ ಉಗುರು ಬೆಚ್ಚಗಿನ ಕೊಬ್ಬರಿ ಎಣ್ಣೆಯನ್ನು ತಲೆಯ ಬುಡಕ್ಕೆ ಹಚ್ಚಿ ಮಸಾಜ್ ಮಾಡುವುದರಿಂದ ರಕ್ತ ಸಂಚಾರ ಚೆನ್ನಾಗಿ ಆಗಿ ಕೂದಲು ದಟ್ಟವಾಗಿ ಬೆಳೆಯುತ್ತವೆ. 3. ಕೊಬ್ಬರಿ ಎಣ್ಣೆಗೆ 2 ಚಮಚ ನಿಂಬೆ ರಸ ಮಿಕ್ಸ್ ಮಾಡಿ ತಲೆ ಕೂದಲಿನ ಬುಡಕ್ಕೆ ಹಚ್ಚುವುದರಿಂದ ಹೊಟ್ಟು ಕಡಿಮೆಯಾಗುತ್ತದೆ. 4. ತಲೆ ಸ್ನಾನ ಮಾಡುವುದಕ್ಕಿಂತ ಹಿಂದಿನ ದಿನ ಕೂದಲಿಗೆ ಎಣ್ಣೆಯನ್ನು ಹಚ್ಚಿ ಮಸಾಜ್ ಮಾಡಿ ಮಾರನೇ ದಿನ ತಲೆ ಸ್ನಾನ ಮಾಡಬೇಕು. ಹೀಗೆ ಮಾಡುವುದರಿಂದ ಕೂದಲು ಚೆನ್ನಾಗಿ ಬೆಳೆಯುತ್ತದೆ. 5. 2 ಚಮಚ ಅಲೋವೆರಾ ಜೆಲ್ಗೆ 2 ಚಮಚ ಈರುಳ್ಳಿ ರಸ, 1 ಸ್ಪೂನ್ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಮಿಕ್ಸ್ ಮಾಡಿ ತಲೆ ಕೂದಲಿನ ಬುಡಕ್ಕೆ ಹಚ್ಚಿ ಸ್ವಲ್ಪ ಸಮಯದ ನಂತರ ಕೂದಲನ್ನು ತೊಳೆಯಬೇಕು. ಹೀಗೆ ವಾರಕ್ಕೊಮ್ಮೆ ಆದರೂ ಮಾಡುವುದರಿಂದ ಇದು ಕೂದಲನ್ನು ಕಪ್ಪಾಗಿ ದಟ್ಟವಾಗಿ ಬೆಳೆಯಲು ಸಹಾಯ ಮಾಡುತ್ತದೆ. 6. ನೀರಿಗೆ ಕಾಫಿ ಪುಡಿಯನ್ನು ಹಾಕಿ ಚೆನ್ನಾಗಿ ಕುದಿಸಿ ತಣ್ಣಗಾದ ನಂತರ ಅದಕ್ಕೆ ಮೆಹಂದಿ ಪುಡಿ, ನೆಲ್ಲಿಕಾಯಿ ಪುಡಿ ಹಾಕಿ ಪೇಸ್ಟನ್ನು ತಯಾರಿಸಿ ಮಾರನೇ ದಿನ ಮಕ್ಕಳ ತಲೆ ಕೂದಲಿಗೆ ಹಚ್ಚುವುದರಿಂದ ಚಿಕ್ಕ ಮಕ್ಕಳಲ್ಲಾಗುವ ಬಿಳಿ ಕೂದಲು, ಬಾಲನೆರೆ ಸಮಸ್ಯೆ ಕಡಿಮೆಯಾಗುತ್ತದೆ. 7. ಇದರ ಜೊತೆಗೆ ವಾರದಲ್ಲಿ ಒಂದು ದಿನ ಮೆಂತೆಕಾಳು ಮತ್ತು ಕರಿಬೇವಿನ ಪೇಸ್ಟನ್ನು ತಯಾರಿಸಿ ಮಕ್ಕಳಿಗೆ ಹಚ್ಚುವುದರಿಂದ ಬಿಳಿ ಕೂದಲು ಕ್ರಮೇಣ ಕಪ್ಪಾಗುತ್ತವೆ ಮತ್ತು ಕೂದಲು ದಟ್ಟವಾಗಿ ಕಪ್ಪಾಗಿ ಬೆಳೆಯುತ್ತವೆ. ವಾರಕ್ಕೆ ಒಂದು ದಿನದಂತೆ 3 ತಿಂಗಳು ಹೀಗೆ ಮಾಡುವುದರಿಂದ ಮಕ್ಕಳಲ್ಲಾಗುವ ಬಿಳಿ ಕೂದಲು, ಬಾಲನೆರೆ ಸಮಸ್ಯೆ ಕಡಿಮೆಯಾಗಿ ಕೂದಲು ಚೆನ್ನಾಗಿ ಕಪ್ಪಾಗಿ ಬೆಳೆಯುತ್ತವೆ. 8. ತಲೆ ಸ್ನಾನಕ್ಕೆ ಶಾಂಪು ಮತ್ತು ಸೋಪುಗಳ ಬದಲಾಗಿ ಸೀಗೆಕಾಯಿ ಪುಡಿಯನ್ನು ಬಳಸುವುದು ಉತ್ತಮ. ಸೀಗೆ ಪುಡಿಯನ್ನು ಬಳಸುವುದರಿಂದ ಕೂದಲು ಚೆನ್ನಾಗಿ ಬೆಳೆಯುತ್ತವೆ. 9. ಶಾಂಪುವಿಗೆ ಬೇವಿನ ಎಣ್ಣೆಯನ್ನು ಮಿಕ್ಸ್ ಮಾಡಿ ಮಕ್ಕಳ ತಲೆಗೆ ಹಚ್ಚುವುದರಿಂದ ಅಥವಾ ಬೇವಿನ ಎಣ್ಣೆಯನ್ನು ತಲೆಗೆ ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು ನಂತರ ಸ್ನಾನ ಮಾಡುವುದರಿಂದ ಹೇನುಗಳು ಕಡಿಮೆಯಾಗುತ್ತವೆ.
10. ನೀರಿಗೆ ಟೀ ಪುಡಿಯನ್ನು ಹಾಕಿ ಡಿಕಾಕ್ಷನನ್ನು ತಯಾರಿಸಿ ಅದಕ್ಕೆ ಕೂದಲಿಗೆ ತಕ್ಕಂತೆ ಮೆಹಂದಿ ಪುಡಿಯನ್ನು ಹಾಕಿ 2 ಚಮಚ ನೆಲ್ಲಿಕಾಯಿ ಪುಡಿ ಮತ್ತು 1 ಮೊಟ್ಟೆಯನ್ನು ಹಾಕಿ ಕಬ್ಬಿಣದ ಪಾತ್ರೆಯಲ್ಲಿ ಕಲಸಿ ಪೇಸ್ಟನ್ನು ರೆಡಿ ಮಾಡಬೇಕು. ಮಾರನೇ ದಿನ ಕೂದಲಿಗೆ ಪ್ಯಾಕ್ ಹಾಕುವುದರಿಂದ ಕೂದಲಿಗೆ ಒಳ್ಳೆಯ ಬಣ್ಣ ಮತ್ತು ಹೊಳಪು ಬರುತ್ತದೆ. 11. ಕಹಿಬೇವು ನೀಮ್ ಸೊಪ್ಪನ್ನು ರುಬ್ಬಿ ಅದರ ಪೇಸ್ಟನ್ನು ತಲೆಗೆ ಹಚ್ಚುವುದರಿಂದ ತಲೆಹೊಟ್ಟು, ತುರಿಕೆ ಮತ್ತು ತಲೆಹೇನು ಕಡಿಮೆಯಾಗುತ್ತವೆ. 12. ಎಳ್ಳೆಣ್ಣೆ ಕೂದಲಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಎಳ್ಳೆಣ್ಣೆಯನ್ನು ಕೂದಲಿನ ಬುಡಕ್ಕೆ ಹಚ್ಚಿ ಮಸಾಜ್ ಮಾಡುವುದರಿಂದ ಕೂದಲು ದಪ್ಪ ಮತ್ತು ಉದ್ದ ಕಪ್ಪಾಗಿ ಬೆಳೆಯುತ್ತವೆ. 13. ಅಲೋವೆರಾ ಜೆಲ್ಗೆ ಕೊಬ್ಬರಿ ಎಣ್ಣೆಯನ್ನು ಮಿಕ್ಸ್ ಮಾಡಿ ಕೂದಲಿನ ಬುಡಕ್ಕೆ ಹಚ್ಚಿ ಮಸಾಜ್ ಮಾಡಿ ಸ್ವಲ್ಪ ಸಮಯದ ನಂತರ ಕೂದಲನ್ನು ತೊಳೆಯಬೇಕು. ಹೀಗೆ ಮಾಡುವುದರಿಂದ ಕೂದಲು ದಪ್ಪ ಮತ್ತು ಉದ್ದವಾಗಿ ಚೆನ್ನಾಗಿ ಬೆಳೆಯುತ್ತವೆ. 14. ತಲೆ ಸ್ನಾನಕ್ಕೆ ಉಗುರು ಬೆಚ್ಚಗಿನ ನೀರನ್ನು ಬಳಸಬೇಕು. ಅತಿ ಬಿಸಿಯಾದ ನೀರಿನಿಂದ ಕೂದಲನ್ನು ತೊಳೆಯುವುದರಿಂದ ಕೂದಲು ಒಣಗಿ ಕಟ್ಟಾಗುತ್ತವೆ. 15. ಮೆಹಂದಿ ಪ್ಯಾಕ್ ತಯಾರಿಸುವಾಗ ತಪ್ಪದೇ 2 ಚಮಚ ಕೊಬ್ಬರಿ ಎಣ್ಣೆಯನ್ನು ಮಿಕ್ಸ್ ಮಾಡಬೇಕು. ಇದು ಕೂದಲು ಡ್ರೈ ಆಗುವುದನ್ನು ತಡೆಯುತ್ತದೆ. 16. ಮೆಹಂದಿ ಪ್ಯಾಕ್ ತಯಾರಿಸುವಾಗ ಬಣ್ಣ ಚೆನ್ನಾಗಿ ಬರಲು ಟೀ ಅಥವಾ ಕಾಫಿ ಡಿಕಾಕ್ಷನ್ ಜೊತೆಗೆ ಸ್ವಲ್ಪ ನಿಂಬೆ ರಸ, ಮಜ್ಜಿಗೆ ಅಥವಾ ಮೊಸರನ್ನು ಮಿಕ್ಸ್ ಮಾಡಬೇಕು. ಇದರಿಂದ ಬಣ್ಣ ಚೆನ್ನಾಗಿ ಬರುತ್ತದೆ. ಮೊಸರು ಕೂದಲನ್ನು ಸಾಫ್ಟ್ ಮಾಡಲು ಸಹಾಯ ಮಾಡುತ್ತದೆ. 17. ಇದರ ಜೊತೆಗೆ ದಿನಕ್ಕೆ 8ರಿಂದ 10 ಗ್ಲಾಸ್ ನೀರನ್ನು ಕುಡಿಯಬೇಕು ಮತ್ತು ಆರೋಗ್ಯಕರ ಆಹಾರವನ್ನು ಸೇವಿಸಬೇಕು. 18. ಕರಿಬೇವಿನಲ್ಲಿ ಕಬ್ಬಿಣದ ಅಂಶ ಹೆಚ್ಚಾಗಿದ್ದು ಇದನ್ನು ತಿನ್ನುವುದರಿಂದ ಕೂದಲು ಕಪ್ಪಾಗಿ ಚೆನ್ನಾಗಿ ಬೆಳೆಯುತ್ತವೆ. 19. ಅಲೋವೆರಾ ಜ್ಯೂಸ್ ಕೂದಲಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ಕುಡಿಯುವುದರಿಂದ ಕೂಡ ಕೂದಲು ಚೆನ್ನಾಗಿ ಬೆಳೆಯುತ್ತವೆ. ಮತ್ತು 6ರಿಂದ 7 ಗಂಟೆ ಚೆನ್ನಾಗಿ ನಿದ್ದೆ ಮಾಡಬೇಕು. ಈ 19 ಮನೆಮದ್ದುಗಳು ಕೂದಲಿನ ಸಮಸ್ಯೆಗಳನ್ನು ನಿವಾರಣೆ ಮಾಡುವಲ್ಲಿ ಬಹಳ ಉಪಯೋಗಕಾರಿಯಾಗಿವೆ. ಈ ಮಾಹಿತಿ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ತಪ್ಪಿದ್ದಲ್ಲಿ ಕ್ಷಮಿಸಿ. Thanks for watching.